ಈಗ
ಸರ್, ಈಗ sir, BJP ಮತ್ತು JDS ಅವರದ್ದು ಕೊಲೈಷನ್ ಆಗ್ತಿದೆ. ಕೊಲೈಷನ್ ಆಗಿ ಈಗ ಅವರು ಕ್ಯಾಂಡಿಡೇಟ್ ಇಳಿಸಿದ್ದಾರೆ. ಹೊಸ ಹೊಸ ಕ್ಯಾಂಡಿಡೇಟ್ ಅನ್ನು ಪ್ರಯೋಗ ಮಾಡ್ತಿದ್ದಾರೆ ಸರ್.
ಈಗ ನೋಡಿ, ಸ್ಟಾರ್ಟಿಂಗೇ ಎಡವಿದ್ದಾರೆ. ಸೆಕ್ಯುಲರ್ ಪದ ಇಲ್ಲ, ಪಾರ್ಟಿ ವಿಚಾರನೂ ಇಲ್ಲ ಇಲ್ಲಿ. ಅಲ್ಲಿ ಪಾರ್ಟಿ ಹೋಯ್ತು, JDS ಹೋಯ್ತು. ಅವ್ರ ಕುಟುಂಬದ ಸದಸ್ಯರನ್ನ ಬೇರೆ ಪಾರ್ಟಿಗೆ ನಿಲ್ಲಿಸಿದ ಮೇಲೆ JDS ಇದೆ ಅಂತ ಅವ್ರು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅವನತಿ ಆಯಿತು ಅಂತ ಸರ್.
ಅದು ಅವ್ರಿಗೆ ಬಿಟ್ಟಿದ್ದಂಥ ವಿಚಾರ, ಅದು ನಾವು ಚರ್ಚೆ ಮಾಡೋಕೆ ಹೋಗೋದಿಲ್ಲ. BJPಲಿ ಏನು ನಡೀತಾ ಇದೆ ಅಂತೇಳಿ ನಾನೇನು ಹೇಳಬೇಕಾದ್ದಿಲ್ಲ. ಪಕ್ಷದ ಅಧ್ಯಕ್ಷರಿಗೂ ಇಲ್ಲ, ಮಾಜಿ ಮಂತ್ರಿಗಳಿಗೂ ಇಲ್ಲ, ಮಾಜಿ ಮುಖ್ಯಮಂತ್ರಿಗಳಿಗೂ ಇಲ್ಲ, ಯಾರಿಗೂ ಇಲ್ಲ. ಯಾರು ಮನೆ ಕಟ್ಟಿದ್ದಾರೆ, ಯಾರು ಫೌಂಡೇಶನ್ ಹಾಕಿದ್ದಾರೆ, ಯಾರು ರಾಜ್ಯ ಪ್ರವಾಸ ಮಾಡಿದ್ದಾರೆ, ಯಾರು ನಮ್ಮ ವಿರುದ್ಧ ಹೋರಾಟ ಮಾಡಿದ್ದಾರೆ, ಅವರೆಲ್ಲ ಮನೇಲಿ, ಹೊಸಬ್ರೆಲ್ಲ ಫೀಲ್ಡಲ್ಲಿ.
ಫೀಲ್ಡಲ್ಲಿ
ಸರ್,
ಸರ್, ಉತ್ತರ ಕನ್ನಡ
ಅವರ ಮೇಲೆ ನಂಬಿಕೆ ಇಲ್ಲ ಸರ್.
ಯಾರು bjp ವಿರುದ್ಧ ಯಾವ ನಾಯಕರು ಮಾತಾಡ್ತಾರೆ ಅಂತವ್ರ ಮೇಲೆ ಕೇಂದ್ರ ಸರ್ಕಾರದಿಂದ ಇಡಿ ದಾಳಿ ಆಗ್ತಿರುವಂಥದ್ದು, ಕೇಜ್ರಿವಾಲ್ ಇರ್ಬೋದು, ನಿಮ್ಮ ಇರ್ಬೋದು, ಬಹಳಷ್ಟು ಈ ಥರ ಇರೋದು ಏನ್
ಲೋಕಸಭಾ ಕ್ಷೇತ್ರ
ನೋಡಿ, ಇದು ಎಲೆಕ್ಷನ್ ಟೈಮು.
ಹೇಳ್ತೀವಿ
ಪ್ರಕೃತಿ ನಿಯಮ ಅಂತ ಒಂದಿರ್ತದೆ. ಆ ಪ್ರಕೃತಿ ನಿಯಮ ಟೈಮಲ್ಲಿ ಎಲ್ಲದಕ್ಕೂ ಉತ್ತರ ಕೊಡ್ತದೆ. ಕೇಜ್ರಿವಾಲ್ ಇರ್ಬೋದು, DK Shivakumar ಇರ್ಬೋದು, ಇನ್ನೊಬ್ರು ಇರ್ಬೋದು, ನಮಗೆಲ್ಲ ಗೊತ್ತಿದೆ ಏನೇನು ನಡೀತಾ ಇದೆ, ಏನೇನು ಪ್ರಯೋಗ ನಡ್ತಾ ಇದೆ ಅಂತ. ಜನ ಭಾಳ ಇದನ್ನೆಲ್ಲ ನೋಡ್ತಾ ಇದ್ದಾರೆ, ಜನ ಅದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಈಶ್ವರಪ್ಪನಂತ ಸೀನಿಯರ್ ಲೀಡರ್ಸ್ಗಳೇ ಅವ್ರ ಪಕ್ಷದ ವಿರುದ್ಧ ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಸರ್, ಉತ್ತರ ಕನ್ನಡ ಲೋಕಸಭಾ
ಇದ್ರ ಲಾಭ ನಿಮಗೆ?
ಬೇಡ, ಈಗ ನನಗೆ ಬೇಡ, ಇದು ದೇವ್ರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದ್ದೀನಿ
ಸರ್? ಈಗ ಹಿಂದುತ್ವ ಅಂತ ಹೇಳಿ ಹೋಗ್ತಾ ಇದ್ದ bjp ಸರ್,
ಸರ್, ಉತ್ತರ ಕನ್ನಡ ಲೋಕಸಭಾ ಗ್ರೌಂಡ್ work ಮಾಡ್ಲಿಕ್ಕೆ ಯಾವ ರೀತಿ ಸೂಚನೆ ನೀಡಿದ್ದೀರಿ ಸರ್ ಇಲ್ಲಿನ ಶಾಸಕರಿಗೆ?
ನೋಡಪ್ಪ. ಇಲ್ಲಿ ಹಿಂದುತ್ವನೂ ಇಲ್ಲ, ರಾಮನ ಗಾಳಿನೂ ಇಲ್ಲ. ಹೇಳ್ತೀನಿ ಕೇಳಿ, ಯಾರ ಗಾಳಿನೂ ಇಲ್ಲ, ಅದಕ್ಕೆ BJP ಗಾಳಿನೂ ಇಲ್ಲ. ಅದಕ್ಕೆ ಇವ್ರು modi ಏನು ಮಾಡ್ತಾ ಇದಾರಂತೆ, BJP guarantee ಅಂತ ಹೇಳ್ತಾ ಇಲ್ಲ, modi ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ.
ಕಾಪಿ ಪೇಸ್ಟ್.
ಅಂದರೆ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಅಂತ ನಾವು ಮಾಡಿದ್ದು, ಅದಕ್ಕೆ ನಮ್ಮದು ಕಟ್ ಮಾಡಿಬಿಟ್ಟು, ಕಾಂಗ್ರೆಸ್ ಕಟ್ ಮಾಡಿಬಿಟ್ಟು ಕಾಂಗ್ರೆಸ್ ಜಾಗಕ್ಕೆ modi ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ.
ಸರ್, ಈಗ ಹಿಂದುತ್ವ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಂಥ bjp ಈಗ ನ್ಯೂಟ್ರಲ್ ಆಗಿರುವಂಥದ್ದು. ಈಗ ಹಿಂದುತ್ವದ ಹೆಸರಲ್ಲಿದ್ದಂಥ ನಾಯಕರನ್ನು ಕೂಡ ಮೂಲೆ ಗುಂಪು ಮಾಡ್ಬಿಟ್ಟು ತಾವು ಸಮಾನರು, ಎಲ್ಲರನ್ನು ಸಮಾನರಾಗಿ ನೋಡ್ತೀವಿ ಅಂತ ಸಂದೇಶವನ್ನು ಸಹ ಕೊಟ್ಟಿದೆ.
ಅವರು ಸಂದೇಶನೂ ಇಲ್ಲ, ಸಮಾನತೆಯೂ ಇಲ್ಲ.
ಆನಂದ್ ಕುಮಾರ್ ಹೆಗ್ಡೆ ಅವರಿಗೂ ಮನೆಯಲ್ಲಿದ್ದಾರೆ ಸರ್. ಆನಂದ್ ಕುಮಾರ್ ಹೆಗ್ಡೆ ಅವರು ಕೂಡ ಮನೆಯಲ್ಲಿದ್ದಾರೆ.
ಎಲ್ಲರ ಮನೆ ಹೋರಾಟ ಮಾಡಿದವರು, ಧ್ವನಿ ಎತ್ತವರೆಲ್ಲ ಮನೆಯಲ್ಲಿ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ.
Mendu News Network, ಸತ್ಯದ ಕನ್ನಡಿ.